Hello, ನಮಸ್ಕಾರ ಎಲ್ರಿಗೂ. ನಾನು Gayathri, welcome to my channel Gayu's Glitz. ಶುಕ್ರವಾರ ಸುಮಾರು ಆರು ಗಂಟೆ ಆರು ಕಾಲ್. ಇವಾಗ ನಾವು ಪೂಜೆ ಮಾಡ್ತಾ ಇದ್ದೀನಿ ಕೂತ್ಕೊಂಡು. ಬೇಗ ಪೂಜೆ ಮುಗಿಸೋಣ ಅಂತ ಹೇಳಿ ಬೇಗ ಕೆಲಸಗಳು ಮುಗಿಸ್ಕೊಂಡು ಪೂಜೆ ಕೂತಿದ್ದೀನಿ. ಪೂಜೆ ಕೂತಾಗ ಪೂಜೆ ಕೂತಾಗ ನನಗೆ ನೆನಪಾಗಿದ್ದು ಕೆಲವೊಂದು ವಿಚಾರಗಳನ್ನ ಹೇಳ್ಬಿಡೋಣ ಅಂತ ಹೇಳಿ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದನ್ನ ಕಂಪ್ಲೀಟ್ ಆಗಿ ನೋಡಿ, ಜೊತೆಗೊಂದು ಒಳ್ಳೆ recipe ಕೂಡ ಇರುತ್ತೆ. ಇಷ್ಟ ಆದ್ರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಮೊದಲಿಗೆ ಪೂಜೆ ಮುಗಿಸ್ಬಿಡ್ತೀನಿ, ಆ ನಂತರ ನಿಮ್ಮೊಟ್ಟಿಗೆ ಮಾತನಾಡೋದು ತುಂಬಾ ಇದೆ, ಕೆಲವೊಂದು ವಸ್ತುಗಳನ್ನು ಕೂಡ ತೋರಿಸ್ಬೇಕಿದೆ. ಸೊ ನಂದು ಪೂಜೆ ಆಯಿತು, ಶುಕ್ರವಾರದ ಪೂಜೆ. ಹಾಗಾಗಿ ಕಾಮಾಕ್ಷಿ ದೀಪನ ಹಚ್ಚಿದ್ದೀನಿ. ಯಾರೋ ಕೇಳ್ತಾ ಇದ್ರು ಇಷ್ಟೊಂದು ದಾಸವಾಳ ಹೇಗೆ ಬಿಡುತ್ತೆ ಅಂತ. ಬಹುಶಃ ಹೊಸ ಹೊಸೊಬ್ರು ಅನ್ಕೋತೀನಿ ನಾನು, ಹಾಗಾಗಿ ನಿಮಗೆ ಗೊತ್ತಿರ್ಲಿಕ್ಕಿಲ್ಲ. ಗಾ ಜಾಗ ಜಾಸ್ತಿ ಇರೋದ್ರಿಂದ ತುಂಬ ಗಿಡಗಳು ಜಾಸ್ತಿ ಇದೆ, ಹಾಗಾಗಿ ಎಲ್ಲ ವೆರೈಟಿ ದಾಸವಾಳಗಳು ಬಿಡ್ತಾ ಇದೆ ಇವಾಗ. ಅದರಲ್ಲೂ ಈ ಮಳೆ ಬಿದ್ಮೇಲಂತೂ ತುಂಬ ಚೆನ್ನಾಗಿ ಹೂ ಬಿಡ್ತಾ ಇದೆ.
ಈಗ ನಾನು ಒಂದು ವಿಚಾರ ಹೇಳಬೇಕು, ಏನಂದ್ರೆ ಅಜ್ಜಿ ಅರಮನೆ ಹೊಸ ಸಬ್ಸ್ಕ್ರೈಬರ್ಸ್ಗೆ ಅಜ್ಜಿ ಅರಮನೆಯವರು ಅವರ ಪ್ರಾಡಕ್ಟ್ಸ್ ಏನೇನಿದೆ ಅಂತ ಮೊದಲಿಗೆ ಹೇಳ್ಬಿಡ್ತೀನಿ, ಆ ನಂತರ ಅವ್ರ ಬಗ್ಗೆ ಮಾತಾಡೋಣ. ಮೊದಲಿಗೆ ನಮ್ಮ ದೇವ್ರ ಮನೇಲಿ ಅಜ್ಜಿ ಅರಮನೆಯ ವಸ್ತು ಅಂದರೆ ದೀಪ. ಈ ಕಲ್ಲಿನ ದೀಪ, ಬಳಪದ ಕಲ್ಲು ಅಂತ ಹೇಳ್ತೀವಲ್ಲ, ಆ ಬಳಪದ ಕಲ್ಲಿನ ದೀಪ ಸುಮಾರು ವರ್ಷಾನ್ಗಟ್ಲೆ ನಾನು ಬಳಸ್ತಾ ಇದ್ದೀನಿ. ಎರಡು ಸೆಟ್ ಇಟ್ಕೊಂಡಿದ್ದೀನಿ ನಾನು. ಇದು ಬಳಪದ ಕಲ್ಲಿನ ದೀಪ. ಹಾಗೆ ಮೂರು ಸ್ಟೆಪ್ಪಿನ ಈ ಮಣೆ, ಈ ಮೂರು ಸ್ಟೆಪ್ಪಿನ ಮಣೆ, ಇದಕ್ಕೆ ಇದು ಟೀ ಕುಡ್ದು ಮೂರು ಸ್ಟೆಪ್ಪಿನ ಮಣೆ ಇದು. ಇದು ಕೂಡ ಅಜ್ಜಿ ಅರಮನೆಯದು. ಹಾಗೆ ಅಲ್ಲಿ ಪೂಜೆಗೆ ಬಳಸಿರುವಂತ, ಒಂದು ನಿಮಿಷ ತೋರಿಸ್ತೀನಿ. ಇಲ್ಲಿ ಕಡಗೋಲು ಕಾಣಿಸ್ತಾ ಇದೆಯಲ್ಲ, ಕಡಗೋಲು ಮತ್ತೆ ಅದ್ರ ಕೆಳಗಡೆ ಇರುವಂತ ಪಾತ್ರೆ. ಹಾ ಓಕೆ, ಈ ಕಡೆ ಕಾಣಿಸುತ್ತೆ ನೋಡಿ. ಅಕ್ಕಿ ಹಾಕಿ ಅನ್ನಪೂರ್ಣೇಶ್ವರಿಯ ಪೂಜೆಯನ್ನು ಮಾಡಿದ್ದೀನಲ್ವ ನಾನು. ಎಸ್, ಇದು ಆ, ಅಜ್ಜಿ ಅರಮನೆದು. ಓಕೆ, ಮತ್ತಿನ್ನೇನು ಅಂತಂದ್ರೆ ಇಲ್ಲಿ ಲಕ್ಷ್ಮಿಯ ಜೊತೆಗೆ ಒಂದು ಗೂಬೆಯನ್ನು ಇಟ್ಟಿದ್ದೀನಿ. ಸೊ ಅದು ಕೂಡ ಅಜ್ಜಿ ಅರಮನೆದು. ಹಾಗೆ ಇಲ್ಲಿ ಪುಟ್ಟ ಮಣೆಗಳನ್ನು ಇಟ್ಟಿದ್ದೀನಲ್ಲ, ಇದು ಕೂಡ ಅಜ್ಜಿ ಅರಮನೆದು. ಹಾಗೆ ವಿಭೂತಿ ಇಡ್ಲಿಕ್ಕೆ ಬಳಸಿರುವಂತ ಈ ಸ್ಟ್ಯಾಂಡ್ ಕೂಡ ಅಜ್ಜಿ ಅರಮನೆ. ಸೊ ಅಜ್ಜಿ ಅರಮನೆ ಎಷ್ಟು ವಸ್ತುಗಳು ನಮ್ಮ ದೇವ್ರ ಮನೇಲಿದೆ ನೀವೇ ನೋಡಿದ್ರಿ. ಹಾಗೆ ಗಂಧದ ಕಡ್ಡಿ ಆಗ್ಲಿ, ಇಲ್ಲಿ ಬಳಸಿರುವಂತ ದೀಪ ಪಂಚಗವ್ಯ ದೀಪ, ಇದರಲ್ಲಿ ತುಪ್ಪ ಇದೆ, ಸಗಣಿ ಇದೆ, ಆ ಹಸುವಿನ ತುಪ್ಪ, ಸಗಣಿ ಎಲ್ಲ ಬಳಸ್ಬಿಟ್ಟು ಮಾಡಿರುವಂತ ಈ ದೀಪ ತುಂಬಾ ಒಳ್ಳೇದು. ತುಪ್ಪದ ದೀಪ ಹಚ್ಚಿದ್ರೆ, ಅದರಲ್ಲೂ ಶುಕ್ರವಾರ ಮಂಗಳವಾರ ಹಚ್ಚಿದ್ರೆ ತುಂಬಾ ಒಳ್ಳೇದು. ಹಾಗೆ ತಾರಾ ಅವರ ಧೂಪದ ಬತ್ತಿ, ತಾರಾ ಅವರ ಗಂಧದ ಕಡ್ಡಿ, ಇದಿಷ್ಟು ತಾರಾ ಅವ್ರದ್ದು. ಸೊ ಕೆಮಿಕಲ್ ಮುಕ್ತ ಎಷ್ಟೊಂದು ಆಯ್ತಲ್ವಾ ಇಲ್ಲೇನೆ. ಸೊ ದೇವ್ರ ಮನೆ ಕೂತಾಗ ಹೆಚ್ಚು ಅದರ ಒಂದು ಹೊಗೆ ಆಗ್ಲಿ, ಆ ಧೂಪದ ಒಂದು ಇದಾಗ್ಲಿ ನಾವು ತಗೊಳ್ಳೋದು ನಾವೇ ಹೆಣ್ಮಕ್ಳು. ಸೊ ಆದಷ್ಟು ಕೆಮಿಕಲ್ ಇಲ್ಲದೆ ಇರೋದನ್ನ ಬಳಸಿದ್ರೆ ಎಲ್ರಿಗೂ ಒಳ್ಳೇದು, ನಮ್ಮ ಮನೆಗೂ ಒಳ್ಳೇದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಅಜ್ಜಿ ಅರಮನೆಯವ್ರ ಬಗ್ಗೆ ಒಂದೆರಡು ಮಾತು ಹೇಳ್ಬೇಕು. ಅಜ್ಜಿ ಅರಮನೆಯವ್ರ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ಆ ಇಬ್ರು ಒಳ್ಳೆಯ ಒಂದು ಉದ್ಯೋಗದಲ್ಲಿ ಇದ್ದಂತ ಮಹಿಳೆಯರು. ಹೊಸ ಸಬ್ಸ್ಕ್ರೈಬರ್ಸ್ಗೆ ಇದನ್ನ ಹೇಳ್ತಾ ಇದ್ದೀನಿ. ಅವ್ರ ಅಜ್ಜಿ ಕಾಲದ ವಸ್ತುಗಳನ್ನ ಆ ಅದ್ರಲ್ಲಿ ಅಡ್ಗೆ ಮಾಡಿದಾಗ ಬರ್ತಾ ಇದ್ದಿದ್ ರುಚಿನೇ ಬೇರೆ, ನಮ್ಮ ಮನೇಲಿರೋ ಪಾತ್ರೆಯಲ್ಲಿ ಅಡ್ಗೆ ಮಾಡಿದಾಗ ಬರ್ತಾ ಇರೋ ರುಚಿನೇ ಬೇರೆ, ಇದೇನು ಅಂತ ಯೋಚನೆ ಮಾಡಿ ಯಾಕೆ ಇದನ್ನ ಎಲ್ರಿಗೂ ತಲುಪಿಸ್ಬಾರ್ದು ಅಂತ ಹೇಳಿ ಆವತ್ತು ನಿರ್ಧಾರ ತಗೊಂಡು ತಮ್ಮ ಕೆಲಸಗಳನ್ನ ಬಿಟ್ಟು, ಅಂದ್ರೆ ಉದ್ಯೋಗಗಳನ್ನ ರಾಜೀನಾಮೆ ಕೊಟ್ಟು ಮನೆಯಲ್ಲೇ ಈ ಉದ್ಯೋಗನ ಶುರು ಮಾಡಿದ್ರು. ಏನಂದ್ರೆ ಅಜ್ಜಿಯ ಕಾಲದ ವಸ್ತುಗಳು, ಪಾತ್ರೆಗಳು, ಕಟ್ಟಿಗೆ ಸಾಮಾನುಗಳು, ಕಲ್ಲಿನ ಸಾಮಾನುಗಳು, ಹಿತ್ತಾಳೆ ಸಾಮಾನುಗಳು, ಕಂಚಿನ ಸಾಮಾನುಗಳು, ಈ ರೀತಿ ಏಳಿಗೆ ಮನೆಯಿಂದ ಹಿಡಿದು ಪ್ರತಿಯೊಂದು ಮನೆಗೆ ಬೇಕಾಗಿರೋ ವಸ್ತುಗಳು, ಪೂಜೆಗೆ ಬೇಕಾಗಿರೋ ವಸ್ತುಗಳು ಅಜ್ಜಿ ಕಾಲದಲ್ಲಿ ಏನ್ ಬಳಸ್ತಿದ್ವು ಅದನ್ನ ಮತ್ತೆ ನಮ್ಮೆಲ್ರಿಗೂ ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿಸ್ತಾ ಇದ್ದಾರೆ. ಸೊ ಇದರಲ್ಲಿ ನನಗೆ ಹೊಸದೇನಾದ್ರೂ ಅಲ್ಲಿ ಬಂದ ತಕ್ಷಣ ನನಗೆ ತುಂಬಾ ಆಸಕ್ತಿ ಎಲ್ಲ ವಸ್ತುಗಳ ವಸ್ತುಗಳ ಮೇಲೆ. ಹಾಗಾಗಿ ಮೊದ್ಲಿಗೆ ತಗೊಳ್ಳೋದೆ ನಾನು. ಯಾಕಂದ್ರೆ ಈ ವಸ್ತುಗಳು ಮುಂದೆ ಸಿಗುತ್ತೋ ಇಲ್ಲೋ, ನಮ್ಮ ಮನೆಯಲ್ಲಿರೋ ಮುದ್ದೆ ಕೋಲಾಗ್ಲಿ, ಕೈ ಬಟ್ಲಾಗ್ಲಿ, ಎಷ್ಟು ವಸ್ತುಗಳು, ಶಾವ್ಗೆ ಒತ್ತು ಅಂತ ಒಂದು ಮಣೆನೂ ಕೊಟ್ಟಿದ್ದಾರೆ. ಅದನ್ನ ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ ಯಾವಾಗಾದ್ರೂ. ಈ ಸಲ ತರ್ಸಿರೋದು ನಾ ವರಮಹಾಲಕ್ಷ್ಮಿಗೆ ಓಪನಿಂಗ್ ಮಾಡ್ಬೋದು, ಬಟ್ ಈ ಸಲ ವರಮಹಾಲಕ್ಷ್ಮಿ ತುಂಬಾ ಸಿಂಪಲ್ ಆಗಿ ಮಾಡ್ಬೇಡ, ಯಾಕಂದ್ರೆ ಮನೆಯದು ಕೆಲಸ ನಡೀತಾ ಇರುತ್ತೆ, ಹೇಗಿದ್ರು ಅಲ್ಲಿಗೆ ಹೋದ್ಮೇಲೆ ಮಾಡೋಣ ಚೆನ್ನಾಗಿ ಅಂತ ತೋರಿಸ್ತೀನಿ ಒಂದೆರಡು ವಸ್ತುಗಳು. ಇದು ಆನೆ, ಇದ್ರ ಮೇಲೆ ದೀಪನ ಇಟ್ರೆ ಎಷ್ಟು ಸುಂದರವಾಗಿ ಕಾಣಿಸುತ್ತೆ ಅಲ್ವಾ. ಇದು ಆನೆ, ಆ ಇದು ಎರಡಿದೆ ಆನೆ, ಈ ತರದ್ದು ಕಲರ್ಫುಲ್ ಆಗಿರೋ ಆನೆ. ಆ ಇದು ಕೂಡ ಅಜ್ಜಿಯಾರ ಮನೆಯಲ್ಲಿ ಕೈಯಲ್ಲಿ ಪೇಂಟ್ ಮಾಡಿರೋದು, ಕೆತ್ತನೆ ಮಾಡಿರುವಂತ ಆನೆ. ಹಾಗೆ ತುಂಬಾ ಚೆನ್ನಾಗಿರುವಂತ ಇನ್ನೊಂದು ವಸ್ತು. ಇದನ್ನ ಮಾತ್ರ ಹೊಸ ಮನೇಲೆ ನಾನು ತೆಗೆಯೋದು. ಇದು ಗೋಡೆಗೆ ಈ ರೀತಿ ಹಾಕಿ ಕೆಳಗಡೆ ಒಂದು ಗಂಟೆ ಬರುತ್ತೆ, ಈ ಗಂಟೆನ ಹಾಕಿ ಇದ್ರ ಮೇಲ್ಗಡೆ ನಾವು ದೀಪಗಳನ್ನ ಇಡ್ಬೋದು. ಇದು ಬಾಗಿಲ ಅಕ್ಕಪಕ್ಕ ಇಟ್ಟಾಗ ಅಲ್ಲಿ ನಾವು ದೀಪಗಳನ್ನ ಇಡೋ ವ್ಯವಸ್ಥೆ ಮಾಡ್ಬೋದು. ಒಂದು ಕೆಳಗೆ ಒಂದು ಪ್ಲೇಟ್ ಏನಾದ್ರು ಇಟ್ಟು ಅದ್ರಲ್ಲಿ ಇಟ್ಟರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆ ಹಾಗೆ ನೋಡ್ಲಿಕ್ಕೂ ಕೂಡ ಒಂದು ಕಣ್ಣಿಗೆ ಹಬ್ಬ ಅಂತಾನೆ ಹೇಳ್ಬೋದು. ಇದು ಎರಡಿದೆ ಈ ತರದ್ದು ಸ್ಟ್ಯಾಂಡ್ ಅಂತಾನೆ ಹೇಳ್ಬೋದು, ವುಡನ್ ಸ್ಟ್ಯಾಂಡು. ಮೇಲೆ ರಂಗೋಲಿ ಹಾಕಿರೋದು, ಕೆಳಗಡೆ ಗಂಟೆ ಕಾಣಿಸದೇ ಇದ್ರೆ ನೋಡಿ. ಇನ್ನ ಒಂದು ತುಂಬಾ ಮುಖ್ಯವಾದ ವಸ್ತುನ ಆ ನನಗೆ ಇದನ್ನ ಕೊಟ್ಟಿದ್ದಾರೆ. ಇದು ನಾನ್ ಕೊಂಡ್ಕೊಂಡಿಲ್ಲ, ಹೇಳಿದ್ನಲ್ಲ, ಕೊಂಡ್ಕೊಂಡಿರೋ ವಸ್ತುಗಳಾದ್ರೆ ಹೇಳ್ತೀನಿ, ಎಲ್ಲ ಪೂಜೆಗೆ ಬಳಸೋದೆಲ್ಲ ನಾ ಕೊಂಡ್ಕೊಂಡಿರೋದು. ಆದ್ರೆ ಈಗ ಅವರಾಗೆ ಕೊಟ್ಟಿರುವಂತ ವಸ್ತುನ ನಾನು ನಿಮಗೆ ಇಲ್ಲಿ ತೋರ್ಸ್ಲಿಕ್ಕೆ ಇಷ್ಟಪಡ್ತೀನಿ. ಇದು ದರ್ಬೆ ಕಡ್ಡಿ. ದರ್ಬೆ ಹುಲ್ಲು ಯಾರಿಗ್ ಗೊತ್ತಿಲ್ಲ? ನಾವು ದರ್ಬೆ ಹುಲ್ಲನ್ನ ಹೋಮಗಳು ಮಾಡುವಾಗ ನಿಮಗೆ ನೋಡಿರ್ಬೋದು, ನೀವು ಬಂದಿರುವಂತ ಭಟ್ರೇನ್ ಬಂದಿರ್ತಾರಲ್ಲ ಪುರೋಹಿತರು, ಅವ್ರು ಅದನ್ನ ಕೈಗೆ ಹಾಕೊಂಡು ಪೂಜೆನ ಮಾಡ್ತಾರೆ. ಇದು ದರ್ಬೆ ಕಡ್ಡಿ ತುಂಬಾ ಒಳ್ಳೇದು ಅನ್ಕೊಂಡು ನಾನು ಕೂಡ ಒಂದಷ್ಟು ದರ್ಬೆ ಕಡ್ಡಿನ ಮನೇಲಿ ಯಾವಾಗ್ಲೂ ಇಟ್ಕೊಂಡಿರ್ತೀನಿ. ಇದು ಪಾಸಿಟಿವ್ ಎನರ್ಜಿ ಅಂತ ಹೇಳ್ತಾರೆ. ಈ ದರ್ಬೆ ಕಡ್ಡಿಯ ಒಂದು ಚಾಪೆ, ಅದನ್ನ ನೋಡಿ, ಆ ಬಾರ್ಡರ್ ಕೂಡ ಬಟ್ಟೆಯಲ್ಲಿ ಎಷ್ಟು ಚೆನ್ನಾಗಿ ಮಾಡಿಸಿದ್ದಾರೆ. ಹಾಗೆ ಇದನ್ನ ಇಡ್ಲಿಕ್ಕೆ ಅಂತಾನೆ ಒಂದು ಬ್ಯಾಗ್ ಕೂಡ ಮಾಡಿಸಿದ್ದಾರೆ, ಹಾಳಾಗ್ಬಾರ್ದು ಅಂತ. ಯಾಕೆ ಈ ದರ್ಬೆ ಕಡ್ಡಿಯ ಚಾಪೆ ಅಂತ ನೀವು ಕೇಳಿದ್ರೆ, ಈ ದರ್ಬೆ ಕಡ್ಡಿಯ ಚಾಪೆ ಮೇಲೆ ಕುತ್ಕೊಂಡು ನಾವು ಜಪ ಮಾಡೋದಾಗ್ಲಿ ಪೂಜೆ ಮಾಡೋದಾಗ್ಲಿ ಮಾಡಿದ್ರೆ ಆ ಒಂದು ಭೂಮಿಗೆ ಗ್ರೌಂಡೆಡ್ ಆಗಿರ್ತೀವಿ, ಹಾಗೆ ನಮ್ಮ ಎನರ್ಜೀಸ್ ಜಾಸ್ತಿ ಆಗುತ್ತೆ. ಆ ಪಾಸಿಟಿವಿಟಿನ ನಾವು ಫೀಲ್ ಮಾಡ್ಬೋದು. ನಮ್ಮ ಟೀಮಲ್ಲಿ ಯಾರ್ಯಾರು ಈ ರೀತಿ ಜಪಗಳನ್ನ ಮಾಡ್ತಾರೆ, ಪೂಜೆಗಳನ್ನ ಮಾಡ್ತಾರೆ, ಅವರೆಲ್ರಿಗೂ ಇದನ್ನ ಗಿಫ್ಟ್ ಆಗಿ ಆ ಕೊಟ್ಟಿದ್ದಾರೆ. ಅಂದ್ರೆ ಬಳಸ್ಲಿ, ಅದ್ರದ್ದು ಅನುಭವ ಅವ್ರಿಗೂ ಆಗ್ಲಿ ಅಂತ ಹೇಳಿ. ಸೊ ಇದು ದರ್ಬೆ ಕಡ್ಡಿಯ ಚಾಪೆ. ದಯವಿಟ್ಟು ನೀವು ಗಮನಿಸಿದ್ರೆ ನಾನು ಕಾಲ್ ಕೆಳಗೂ ಕೂಡ ತೋರಿಸ್ತೀನಿ. ನೆಲದ ಮೇಲೆ ಕಾಲಿಟ್ಟು ನಾನ್ ನನ್ಗೆ ಕೆಳಗಡೆ ಕುತ್ಕೊಳಕ್ ಇದು ನೋಡಿ, ಇದು ಕೂಡ ಚಾಪೆ, ಕಡ್ಡಿ ಚಾಪೆ ಅಂತ ಹೇಳ್ತೀವಲ್ಲ, ಕಡ್ಡಿ ಚಾಪೆ. ನಂಗೆ ಕೆಳಗಡೆ ಕುತ್ಕೊಳ್ಳಿಕ್ಕೆ ಆಗಲ್ಲ, ಕೆಳಗಡೆ ಕುತ್ಕೊಂಡು ಲಿಗಮೆಂಟ್ ಪ್ರಾಬ್ಲಮ್ ಇರೋದ್ರಿಂದ ಕುತ್ಕೊಂಡು ಪೂಜೆ ಮಾಡ್ಲಿಕ್ಕೆ ಆಗಲ್ಲ. ಕೆಳಗಡೆ ಕೂತೆ ಪೂಜೆ ಮಾಡಿದ್ರೆ ತುಂಬಾನೇ ಒಳ್ಳೇದು. ಈ ಒಂದು ಕಟ್ಟಿಗೆ ಸ್ಟೂಲ್ ಮಾಡಿಸ್ಕೊಂಡಿದ್ದೀನಿ. ಇದು ಕೂಡ ಮುಂಚೆ ನಾನು ಪ್ಲಾಸ್ಟಿಕ್ ಸ್ಟೂಲ್ ಬಳಸ್ತಾ ಇದ್ದೆ. ನನ್ ಕಮೆಂಟ್ ಹಾಕಿದ್ರು, ಇಷ್ಟೆಲ್ಲ ಮಾಡ್ತೀಯಮ್ಮ, ಒಂದೇ ಒಂದು ಸ್ಟೂಲ್ ಮಾಡಿಸ್ಕೊಂಬಿಡು ವುಡ್ಡಲ್ಲಿ ಅಂತ. ಹೌದಲ್ಲ, ವುಡ್ ಎಷ್ಟೊಂದಿತ್ತು ಅಂತ ಹೇಳಿ ಸ್ಟೂಲ್ ಮಾಡಿಸ್ಕೊಂಡೆ ಎರಡು. ಈಗ ಈ ಸ್ಟೂಲ್ ಮೇಲೆ ಇದನ್ನ ಹಾಕೊಂಡು ಕುತ್ಕೊಂಡು ನಾನ್ ಪೂಜೆ ಮಾಡ್ತೀನಿ. ಇನ್ನ ಜಪ ಮಾಡ್ಬೇಕಂದ್ರೆ ಕೆಳಗಡೆ ಇದನ್ನ ಹಾಕೊಂಡು ಕುತ್ಕೊಂಡ್ರೆ ತುಂಬಾ ಒಳ್ಳೇದು. ಆ ಎನರ್ಜೀಸ್ನ ನಾವು ಫೀಲ್ ಮಾಡ್ಬೋದು. ನಿಮಗ್ ಬೇಕಾದ್ರೆ ಅಜ್ಜಿ ಅರಮನೆಯವ್ರನ್ನ ಕಾಂಟ್ಯಾಕ್ಟ್ ಮಾಡೋದನ್ನ ಮರಿಬೇಡಿ.
ಬನ್ನಿ, ಒಂದು ಅದ್ಭುತವಾದ recipe ಯನ್ನು ಕಲಿಯೋಣ. ಬೆಂಡೆಕಾಯಿ ಫ್ರೈ ಎಲ್ಲ ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ಕೂಡ ಇಷ್ಟ ಆಗ ಆಗುತ್ತೆ ಈ ತರಕಾರಿ. ಯೂಶ್ವಲಿ ಡಾಬಾಗಳಿಗೆ ಹೋದಾಗ ನಿಮಗೆ ಈ ರೀತಿ ಬೆಂಡೆ ಫ್ರೈ ಬೆಂಡೆಕಾಯಿ ಫ್ರೈ ತಿನ್ಲಿಕ್ಕೆ ಕೊಡ್ತಾರೆ. ಯೂಶ್ವಲಿ ನಾರ್ತ್ ಸೈಡ್ ಈ ಥರ ಬೆಂಡೆಕಾಯಿ ಫ್ರೈ ಮಾಡ್ತಾರೆ. ನಮ್ಮ ನಾವು ಹೇಗೆ ಮಾಡ್ತೀವಿ ಅಂದರೆ ಬೆಂಡೆಕಾಯಿನ ಹೆಚ್ಕೊಂಡು ಚೆನ್ನಾಗಿ ಹುರಿದು, ನಾನು ಅಷ್ಟೇ ಹುರಿದು ಅದಕ್ಕೆ ಸ್ವಲ್ಪ ಒಂದು ಚಿಟಿಕೆ ಅರಿಶಿನ ಹಾಕಿ ಚೆನ್ನಾಗಿ ಹುರ್ಕೋತೀನಿ. ಹುರಿದ ನಂತರ ಈರುಳ್ಳಿ ಒಗ್ಗರಣೆ ಕೊಟ್ಟರೆ ಬೆಂಡೆಕಾಯಿ ಪಲ್ಯ ಮುಗೀತು. ಲಾಸ್ಟಿಗೆ ಒಂಚೂರು ಕಾಯಿ ತುರಿ. ಇದು ನಾವು ಯೂಶ್ವಲಿ ಮಾಡುವಂಥ ಬೆಂಡೆಕಾಯಿ ಫ್ರೈ. ಆದರೆ ಇವತ್ತು ಈ ಬೆಂಡೆಕಾಯಿ ಪಲ್ಯನ ಹೇಗೆ ಮಾಡಿದೆ ಅಂದರೆ ನಾರ್ತ್ ಈಸ್ಟ್ ಸ್ಟೈಲಲ್ಲಿ ಆ ಪುಡಿಗಳೆಲ್ಲ ಹಾಕಿ ಮಾಡಿದೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ತಿಂದೇ ಇರೋರು ಕೂಡ ತಿನ್ನಬೇಕು, ಅಷ್ಟು ಚೆನ್ನಾಗಿತ್ತು. ಒಂದೇ ಒಂದು ಇದರಲ್ಲಿ ಏನಂದರೆ ಈ ಬೆಂಡೆಕಾಯಿನ ಅವ್ರೇನು ಮಾಡ್ತಾರೆ, ಕರ್ಕೊಂಬಿಡ್ತಾರೆ. ಅಂದರೆ ಎಣ್ ಬಿಕ್ಕು ಬಿಸಿ ಎಣ್ಣೆಯಲ್ಲಿ ಹಾಕಂಗೆ ತೆಗೆದುಬಿಡ್ತಾರೆ ಇಮಿಡಿಯೇಟ್ಲಿ. ಕೆಲವರು ಎಣ್ಣೆ ಹಾಕಿ ಚೆನ್ನಾಗಿ ಎಣ್ಣೆ ಹಾಕಿ ಹುರಿತಾರಲ್ವ, ಅದೇ ರೀತಿ ಆಗುತ್ತೆ. ಬಟ್ ಎಲ್ಲೋ ಒಂದು ಕಡೆ ಮನಸ್ಸಿಗೆ ಏನಂದರೆ ಎಣ್ಣೆ ಜಾಸ್ತಿ ಆಗುತ್ತಲ್ವ ಅಂತ ಅನಿಸುತ್ತೆ. ಬಟ್ ಎಣ್ಣೆ ಹಿಡ್ದಿರಲ್ಲ, ಅದು ಒಂದು ಚೂರು ಎಣ್ಣೆ ಹಿಡ್ದಿರಲ್ಲ, ನಿಮಗೆ ತಿನ್ನುವಾಗ ಅದು ಗೊತ್ತಾಗತ್ತೆ. ಯಾಕಂದರೆ ಒಗ್ಗರಣೆಗೆ ಜಾಸ್ತಿ ಎಣ್ಣೆ ಬಳಸಲ್ಲ. ಇಲ್ಲಿ ಸ್ವಲ್ಪ ಎಣ್ಣೆ ಇಟ್ಕೊಂಡಿದ್ದೀನಿ. ಇದು ನಮ್ಮ ಚಳ್ಳಕೆರೆ ಗಾಣದ ಎಣ್ಣೆ, ಶೇಂಗಾ ಎಣ್ಣೆ. ಕೆಲವರು ಎಣ್ಣೆಯಲ್ಲಿ ಕರಿಯೋಕ್ಕೆ ಬರಲ್ಲ ಶೇಂಗಾ ಎಣ್ಣೆಯಲ್ಲಿ, ಏನು ಮಾಡ್ತೀರಾ ಮೇಡಮ್ ಅಂತ ಕೇಳ್ತಾರೆ. ನಾನು ಯೂಶ್ವಲಿ ಇದೇ ಎಣ್ಣೆಯಲ್ಲೇ ಕರಿಯೋದು. ಸ್ವಲ್ಪ ದೊಡ್ಡ ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿಟ್ಕೋತೀನಿ. ಹಾಗಾಗಿ ನನಗೆ ಇವತ್ತರೆಗೂ ಏನೂ ಪ್ರಾಬ್ಲಮ್ ಆಗಿಲ್ಲ. ತುಂಬ ರೇರ್ ಕೇಸು ಆ ಥರ ಆಗೋದು. ಬಟ್ ಇವತ್ತವರೆಗೂ ನನಗಂತೂ ಯಾವುದೂ ಪ್ರಾಬ್ಲಮ್ ಆಗಿಲ್ಲ. ಈಗ ಎಣ್ಣೆ ಚೆನ್ನಾಗಿ ಬಿಸಿ ಆಯಿತು. ಈಗ ಬಿಸಿಯಾಗಿರೋ ಎಣ್ಣೆಗೆ ಪಟ್ಟಂತ ಬೆಂಡೆಕಾಯಿನ ಹೆಚ್ಚಿಟ್ಕೊಂಡಿರೋ ಬೆಂಡೆಕಾಯಿನ ಹಾಕಿ ಕರ್ಕೊಂಬಿಡೋಣ. ಸ್ವಲ್ಪ ಫ್ರೈ ಆಗಬೇಕು, ಭಾಳ ಹೊತ್ತೇನು ಬಿಡೋ ಹಂಗಿಲ್ಲ. ಹಾಕಿದ ತಕ್ಷಣ ತೆಗೆದ್ರೂ ಕೂಡ ನೀವು ಪಲ್ಯನ ಮಾಡ್ಕೋಬೋದು. ಇದು ಒಂದು ವಿಚಾರಕ್ಕೆ ನೀವೆಲ್ಲ ಅನ್ಕೋತೀರ, ಇವಾಗ ನನಗೂ ನೀವು ಕಮೆಂಟ್ ಮಾಡಿ ಹೇಳ್ತೀರಾ ಎಣ್ಣೆ ಭಾಳ ಆಯಿತು, ಎಣ್ಣೆ ಭಾಳ ಆಯಿತು ಅಂತ. ಬಟ್ ಈ ಟೇಸ್ಟ್, ಈ ಪಲ್ಯದ ಟೇಸ್ಟ್ ನೋಡಿದ್ಮೇಲೆ ನೀವು ಕೂಡ ಫ್ಯಾನ್ ಆಗಿಬಿಡ್ತೀರ, ಅಷ್ಟು ಚೆನ್ನಾಗಿದೆ ಈ ಪಲ್ಯ. ಬೆಂಡೆಕಾಯಿ ಫ್ಯಾನ್ ಯಾರು ಬೆಂಡೆಕಾಯಿ ತಿಂತಾ ಇರಲ್ಲ ಅವರು ಕೂಡ ಬೆಂಡೆಕಾಯಿ ಫ್ಯಾನ್ ಆಗಿಬಿಡ್ತೀರ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು ಪಲ್ಯ.
ಓಕೆ, ಈ ಬೆಂಡೆಕಾಯಿ ಪಲ್ಯನ ಇನ್ನೂ ಒಂದು ರೀತಿಯಲ್ಲಿ ಮಾಡ್ಬೋದು. ಹೇಗೆ ಅಂದರೆ, ಈ ಬೆಂಡೆಕಾಯಿಗೆ ಈಗ ನಮ್ಮ ಸುಹಾಸಿನಿ ಮ್ಯಾಗಿ ಕೊಡ್ತು ಕಳಿಸ್ತಾರೆ ಪ್ಯಾಕೆಟಲ್ಲಿ. ಆ ಪ್ಯಾಕೆಟಲ್ಲಿ ಟೇಸ್ಟ್ ಮೇಕರ್ ಪೌಡ್ರ್ ಕಳಿಸಿರ್ತಾರೆ, ಅಂದರೆ ಮನೆಯಲ್ಲೇ ಮಾಡಿರೋವಂಥ ಮಸಾಲ ಪುಡಿ. ಈ ಜಸ್ಟ್ ಒಂದು ಜೀರಿಗೆ ಒಗ್ಗರಣೆ ಕೊಟ್ಟು, ಹುರಿದಿಟ್ಕೊಂಡಿರೋ ಬೆಂಡೆಕಾಯಿಗೆ ಜೀರಿಗೆ ಒಗ್ಗರಣೆ ಕೊಟ್ಟು ಅದಕ್ಕೆ ನೀವು ಆ ಟೇಸ್ಟ್ ಮೇಕರ್ ಹಾಕಿದ್ರೂ ಕೂಡ ಸೂಪರಾಗಿ ಬರುತ್ತೆ. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಹುರಿದಿಟ್ಕೊಂಡಿರೋಂಥ ಶೇಂಗಾ, ಒಣ ಕೊಬ್ಬರಿ. ಶೇಂಗಾ ನಾನು ಸಿಪ್ಪೆ ತೆಗಿಯಲ್ಲ, ಯೂಶ್ವಲಿ ಯಾವುದಕ್ಕೂ ಸಿಪ್ಪೆ ತೆಗಿಯಲ್ಲ. ಮೊನ್ನೆ ಮಾತ್ರ ಲಡ್ಡು ಮಾಡುವಾಗ ಅದರಲ್ಲಿ ಕಪ್ಪು ಕಪ್ಪು ಅಂತ ಅನಿಸ್ಬೋದು ಆಗ ಅಂದ್ಕೊಂಡು ನಾನು ಶೇ ಮೇಲಿನ ಸಿಪ್ಪೆ ತೆಗೆದೆ. ಶೇಂಗಾ ತೆ ಸಿಪ್ಪೆ ತಿನ್ನಬೇಕು, ತಿಂದ್ರೇ ಒಳ್ಳೆಯದು. ಇಲ್ಲಿ ಒಂದು ಟೇಬಲ್ ಸ್ಪೂನ್ ಅಲ್ಲ, ಟೀ ಸ್ಪೂನ್, ಓಕೆ ಟೀ ಸ್ಪೂನಲ್ಲಿ ಒಂದು ನಾಲ್ಕು ಸ್ಪೂನ್ ಶೇಂಗಾ, ಒಂದು ಮೂರು ಸ್ಪೂನಷ್ಟು ಕೊಬ್ಬರಿ, ಒಣ ಕೊಬ್ಬರಿ, ಒಂದು ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ ನಾನು. ಇದೆಲ್ಲ ಇಂಗ್ರೀಡಿಯೆಂಟು ಈ ಒಂದು ಆ್ಯಡೆಡ್ ಫ್ಲೇವರ್ಸ್, ಅದಕ್ಕೆ ಮಸಾಲ ಸೂಪರಾಗಿ ಒಂದು ಎಂಥ ಘಮ ಘಮ ಅಂತಿರುತ್ತೆ. ಅದು ರುಬ್ಕೊಳ್ಳುವಾಗೆ ನಮ್ಗೆ ಗೊತ್ತಾಗುತ್ತೆ. ಅಂದರೆ ತುಂಬ ಸ್ಮೂತಾಗೂ ರುಬ್ಕೊಳ್ಳೋದು ಬೇಡ, ನಾನು ಮುಂದೆ ಹೇಳ್ತೀನಿ. ಇದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಇದಕ್ಕೆ ಬೇಕಾದರೆ ನೀವು ಒಂಚೂರು ಜೀರಿಗೆ ಪುಡಿನೂ ಹಾಕ್ಬೋದು. ಜೀರಿಗೆನೇ ಹಾಕಿರೋದ್ರಿಂದ ನಾನು ಜೀರಿಗೆ ಪುಡಿ ಹಾಕ್ತಾಯಿಲ್ಲ. ಹಾಗೆ ಕರಿಬೇವು ಇದೆಲ್ಲ ರುಬ್ಕೋತೀನಿ. ಹಾಗಾಗಿ ಒಗ್ಗರಣೆಗೇನೆ ಮತ್ತು ಈರುಳ್ಳಿ ಎಲ್ಲ ಏನೂ ಹಾಕೋ ಅವಶ್ಯಕತೆಯೇ ಇಲ್ಲ. ಇದಕ್ಕೆ ಈರುಳ್ಳಿ ಹಾಕಲ್ಲ, ಟೊಮೆಟೊ ಹಾಕಲ್ಲ. ಒಂದಷ್ಟು ಬೆಳ್ಳುಳ್ಳಿ, ಹಾಗೆ ಒಂದು ಇಂಚಷ್ಟು ಹಸಿ ಶುಂಠಿ. ಹಸಿ ಶುಂಠಿ ಬೆಳ್ಳುಳ್ಳಿ ಅದು ಬಿದ್ರೇ ಅದರ ಟೇಸ್ಟ್ ಬೇರೆ. ಇದು ನೋಡಿದ ತಕ್ಷಣ ಹೇಗಿರುತ್ತೋ, ಯಾಕೆಂದರೆ ಬೆಂಡೆಕಾಯಿ ಒಂದು ನಾವು ಎಣ್ಣೆಲಿ ಕರಿಯೋದ್ರಿಂದ ಹೇಗಿರುತ್ತೋ ಅಂತ ಅಂದ್ಕೊಂಡ್ರೂ ಕೂಡ ದಯವಿಟ್ಟು ಒಂದು ಸಲ ಮಾಡಿ ನೋಡಿ, ಅದರ ಟೇಸ್ಟ್ ಬೇರೆ ಲೆವೆಲ್ ಇರುತ್ತೆ, ಸಖತ್ತಾಗಿರುತ್ತೆ. ತುಂಬ ಹೇಳ್ತಾ ಇದ್ದೀನಿ ಯಾಕಂದರೆ ತುಂಬ ಇಷ್ಟಪಟ್ಟು ನಮ್ಮ ಮನೇಲಿ ಎಲ್ಲರೂ ತಿಂದಂಥ ಈ ಬೆಂಡೆಕಾಯಿ ಫ್ರೈ. ಈಗ ಹಸಿ ಶುಂಠಿ, ಒಣ ಕೊಬ್ಬರಿ, ಶೇಂಗಾ ಯೂಶ್ವಲಿ ನಾವೆಲ್ಲ ಹಾಕ್ತಿರ್ತೀವಿ. ಆದರೆ ಇದಕ್ಕೆ ಏನಂತಾರೆ, ನಾವು ಯಾವತ್ತೂ ಶೇಂಗಾ ಹಾಕಿರಲಿಲ್ಲ ಬೆಂಡೆಕಾಯಿ ಪಲ್ಯಕ್ಕೆ. ಕೆಲವರು ಹಾಕ್ತಾರೆ, ಕೊಬ್ಬರಿ ಹಾಕ್ತಾರೆ, ಶುಂಠಿ ಬೆಳ್ಳುಳ್ಳಿ ಹಾಕ್ತಾರೆ. ಈಗೇನು ಹಾಕಿದೆ ಅಂದರೆ ಒಂದು ಚಿಟಿಕೆಯಷ್ಟು ಸ್ವಲ್ಪ ಜೀರಿಗೆ ಪುಡಿನೂ ಹಾಕ್ಕೊಂಡೆ. ನನಗೆ ಏನೋ ಕಮ್ಮಿ ಆಗ್ಬೋದೇನೋ ಅಂತ ಅನ್ನಿಸ್ತು, ಹಾಗಾಗಿ ಸ್ವಲ್ಪ ಜೀರಿಗೆ ಪುಡಿ ಹಾಕ್ಕೊಂಡೆ. ಹಾಗೆ ಸಾರಿ, ಜೀರಿಗೆ ಪು ಜೀರಿಗೆ ಸೋಂಪಿನ ಪುಡಿ, ಸೋಪಿನ ಕಾಳು ಹಾಕಬೇಕಿತ್ತು. ಸೋಪಿನ ಕಾಳು ಖಾಲಿಯಾಗಿದ್ದರಿಂದ ಸೋ ಧನಿಯಾ ಕಾಳು, ಸೋಪಿನ ಕಾಳು, ಜೀರಿಗೆ ಮೂರು ಹಾಕಬೇಕು. ನಾನಿಲ್ಲಿ ಮರೆತು ನಿಮಗೆ ಈಗ ಜೀರಿಗೆ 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 ಪುಡಿ ಅಂತೀನಿ. ಜೀರಿಗೆ ಹಾಕಿದ್ನಲ್ವ, ಅದು ಸೋಪಿನ ಕಾಳಿನ ಪುಡಿ, ಸೋಂಪು. ಅದಕ್ಕೆ ಲಾಸ್ಟಿಗೆ ಒಂದು ಟೀ ಸ್ಪೂನಷ್ಟು ಖಾರದ ಪುಡಿ, ಯಾಕಂದರೆ ಖಾರಕ್ಕೆ ನಾವೇನೂ ಹಾಕಿಲ್ಲ, ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೋಬೇಕಾಗತ್ತೆ. recipe ಗಳು ತೋರಿಸ್ತಾನೇ ಇದ್ದೀನಿ, ನಿಮ್ಮೆಲ್ರಿಗೂ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಈಗ ಒಂದೇ ಒಂದು ಟೀ ಸ್ಪೂನ್, ನಿಮಗೆ ಬಾಣಲೆಯಲ್ಲಿ ತುಂಬ ಅಂತ ಅನಿಸುತ್ತೆ ಅನಿಸುತ್ತೆ ಇಲ್ಲಿಂದ ನೋಡುವಾಗ, ಅದು ತಳ ಇಷ್ಟೇ ಇರೋದ್ರಿಂದ ಒಂದು ಟೀ ಸ್ಪೂನು ಎಣ್ಣೆ ಹಾಕಿ, ಒಂದು ಟೀ ಸ್ಪೂನ್ ಜೀರಿಗೆ ಹಾಕಿ, ಅದಕ್ಕೆ ನಾವು ರುಬ್ಬಿಟ್ಕೊಂಡಿರುವಂಥ ಈ ತರಿ ತರಿಯಾಗಿ ರುಬ್ಬಿರೋ ಮಸಾಲೆನ ಹಾಕಿ ಚೆನ್ನಾಗಿ ಕೈ ಆಡಿಸ್ಬಿಡೋಣ. ಇದು ಕೈ ಆಡಿಸ್ತಾ ಕೈ ಆಡಿಸ್ತಾ ನಾವು ಇದಕ್ಕೆ ನೋಡಿ ಉಪ್ಪು ಲಾಸ್ಟಿಗೆ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಇಲ್ಲಿ ತನಕ ಉಪ್ಪು ಯಾವುದಕ್ಕೂ ಹಾಕಿಲ್ವಲ್ಲ ನಾವು. ಇದನ್ನು ಚೆನ್ನಾಗಿ ಕೈ ಆಡಿಸಿ ಇದಕ್ಕೆ ನಾವು ಕರ್ದು ಇಟ್ಕೊಂಡಿರುವಂಥ ಬೆಂಡೆಕಾಯಿನ ಸೇರಿಸ್ಬೇಕಾಗತ್ತೆ. ಬೆಂಡೆಕಾಯಿ ಏನು ನಾವು ತೀರಾ ಕರ್ರಗಾಗಂಗೆ ಅಂದರೆ ಕಪ್ಪಗಾಗೋ ಥರ ಕರಿಯೋ ಅವಶ್ಯಕತೆ ಇಲ್ಲ. ಬೆಂಡೆಕಾಯಿ ಹಾಕಿದ ತಕ್ಷಣ ಎಣ್ಣೆಲಿ ಹಂಗೆ ತೆಗೆದುಬಿಡ್ಬೋದು ನಾವು. ಆವಾಗ ಜಾಸ್ತಿ ಏನು ಎಣ್ಣೆ ಹಿಡ್ದಿರಲ್ಲ ಅದು. ಈ ಪೂರ್ತಿ ಪಲ್ಯ ಆದಮೇಲೆ ನಿಮಗೆ ನೋಡಿದ್ರೆ ಅನಿಸುತ್ತೆ ತಿನ್ನಬೇಕು ಅಂತ, ಅಷ್ಟು ಚೆನ್ನಾಗಾಗಿತ್ತು ಪಲ್ಯ. ನೋಡಿ, ಇದು ನಾರ್ತ್ ಸೈಡ್ ಮಾಡುವಂಥ ಸ್ಪೈಸಿ ಬೆಂಡಿ ಫ್ರೈ. ನಿಮಗೆ ಯೂಶ್ವಲಿ ಡಾಬಾಗಳಲ್ಲೆಲ್ಲ ಇದನ್ನು ಕೊಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಏನು ಹಾಕಿರ್ತಾರೆ ಅಂತ ನಮ್ಗೆ ಗೊತ್ತಾಗಿರಲ್ಲ. ಸೊ ಇದನ್ನು ಮಾಡಿ ನೋಡಿ, ತುಂಬ ಜನ ಟ್ರೈ ಮಾಡ್ತಾಯಿದ್ದಾರೆ ಇತ್ತೀಚೆಗೆ recipe, ಕಾಮೆಂಟ್ ಹಾಕ್ತಾಯಿದ್ದಾರೆ. ಸೊ ಇದು ಕೂಡ ಇಷ್ಟ ಆಗುತ್ತೆ. ಇಷ್ಟ ಆದರೆ ಪ್ಲೀಸ್ ಅದನ್ನು ಕಮೆಂಟ್ ಮೂಲಕ ತಿಳಿಸಿ ನಂಗೆ ಇಷ್ಟ ಆಗಿದೆ ಅಂತ. ಎಲ್ಲರೂ ಕಮೆಂಟ್ನ ಓದ್ತಾ ಇದ್ದೀನಿ, ಬಟ್ ರಿಪ್ಲೈ ಮಾಡಲಿಕ್ಕೆ ಸಮಯ ಆಗ್ತಾಯಿಲ್ಲ. ನಿನ್ನೆ ವೀಡಿಯೋ ಹಾಕ್ದೇ ಇರೋದಕ್ಕೆ ಕ್ಷಮೆ ಇರಲಿ, because ನಾನು ಮೈಸೂರು travel ಮಾಡ್ತಾಯಿದ್ದೆ, ಕ್ಷಮಿಸಿ. Thank you so much.